ನಮಸ್ಕಾರ ಎಲ್ಲರಿಗೂ, welcome to my channel Kendad Creations.
ನನ್ನ ಎದೆಯ ರಾಜ್ಯದಲ್ಲಿ ನೀನು ರಾಣಿಯಾಗುವೆ, ನನ್ನ ಎದೆಯ ರಾಜ್ಯದಲ್ಲಿ ನೀನು ರಾಣಿಯಾಗುವೆ. ಪುಟ್ಟ ಗುಡಿಸಲಲ್ಲಿ ನಿನ್ನ ಪಟ್ಟದರಸಿ ಮಾಡುವೆ, ಪುಟ್ಟ ಗುಡಿಸಲಲ್ಲಿ ನಿನ್ನ ಪಟ್ಟದರಸಿ ಮಾಡುವೆ. ಬಡವನಾದರೆ ಏನು ಪ್ರಿಯೇ, ಕೈ ತುತ್ತು ತಿನ್ನಿಸುವೆ. ಎದೆಯ ತುಂಬ ಒತ್ತಿಕೊಂಡು ಮುತ್ತು ಮಳೆಯ ಸುರಿಸುವೆ, ಎದೆಯ ತುಂಬ ಒತ್ತಿಕೊಂಡು ಮುತ್ತು ಮಳೆಯ ಸುರಿಸುವೆ.
ನಾನಿವತ್ತು ಬೆಂಗಳೂರಿನ ಬನಶಂಕರಿಯಲ್ಲಿ ಇರುವಂಥ ಬನಶಂಕರಿ ಅಮ್ಮನವರ ದೇವಸ್ಥಾನದಲ್ಲಿದ್ದೀನಿ. ಈ ನವರಾತ್ರಿಯ ಸಂದರ್ಭದಲ್ಲಿ ಅಮ್ಮನವರ ದರ್ಶನ ಮಾಡುತ್ತಾ ಈ ದೇವಸ್ಥಾನದ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ತಿಳಿದುಕೊಳ್ಳೋಣ. ಬೆಂಗಳೂರಿನ one of the most famous and well known location Banashankari. ಈ ಬನಶಂಕರಿಯ ಸೆಕೆಂಡ್ ಸ್ಟೇಜಲ್ಲಿರುವಂಥ ಬನಶಂಕರಿ ಅಮ್ಮನವರ ದೇವಸ್ಥಾನವು ಬೆಂಗಳೂರಿನಲ್ಲಿರುವಂಥ ಪ್ರಮುಖ ಹಿಂದೂ ದೇವಾಲಯಗಳಲ್ಲಿ ಒಂದಾಗಿದೆ. ಬನಶಂಕರಿ ದೇವಿಯನ್ನು ಶಾಕಾಂಬರಿ ದೇವಿ ಎಂದೂ ಕರೆಯುತ್ತಾರೆ. ಇದರರ್ಥ ಸಸ್ಯಾಹಾರಿ ದೇವತೆ ಎಂದು. ಬನಶಂಕರಿ ದೇವಿಯನ್ನು ದುರ್ಗಾ ದೇವಿಯ ಆರನೇ ಅವತಾರ ಎಂದು ಪರಿಗಣಿಸಲಾಗಿದೆ.
ನಮ್ಮ ಹಿಂದೂ ಸಂಪ್ರದಾಯದ ಪ್ರಕಾರ ರಾಹುಕಾಲದಲ್ಲಿ ಯಾವುದೇ ರೀತಿಯ ಶುಭ ಕಾರ್ಯಗಳನ್ನು ಮಾಡಲಾಗುವುದಿಲ್ಲ. ಆದರೆ ಈ ಸ್ಥಳದಲ್ಲಿ ರಾಹುಕಾಲದಲ್ಲಿ ದೇವತೆಯನ್ನು ಪೂಜಿಸಲಾಗುತ್ತದೆ. ಈ ಸಮಯದಲ್ಲಿ ದೇವಿಯು ಅತ್ಯಂತ ಶಕ್ತಿಶಾಲಿ ಎಂದು ನಂಬಲಾಗುತ್ತದೆ. ರಾಹುಕಾಲದಲ್ಲಿ ದೇವಿಯನ್ನು ಪೂಜಿಸುವುದರಿಂದ ಆಕೆಯ ಭಕ್ತರ ಎಲ್ಲ ತೊಂದರೆಗಳಿಂದ ಮುಕ್ತರಾಗುತ್ತಾರೆ ಮತ್ತು ದುಃಖದಿಂದ ಪಾರಾಗುತ್ತಾರೆ ಎನ್ನುವ ಬಲವಾದ ನಂಬಿಕೆ ಇದೆ.
ನಟರಾಜ ನಿನ್ನ ನಾಟ್ಯ ನೋಡಿ ನರ್ತಿಸಿದೆ ತನುವು. ನಯನತ್ರಯ ನಿನ್ನ ರೂಪ ನೋಡಿ ತಣಿಯಿತು ಈ ನಯನ. ನಿಶಾಚರನ ಜಟೆಯಲ್ಲಿ ಧರಿಸಿರುವ ನೀಲಲೋಹಿತ, ನಿಶಾಚರನ ಜಟೆಯಲ್ಲಿ ಧರಿಸಿರುವ ನೀಲಲೋಹಿತ, ನಿಶಾಚರನ ಜಟೆಯಲ್ಲಿ ಧರಿಸಿರುವ ನೀಲಲೋಹಿತ, ಹೇ ನೀಲಕಂಠ ನಿನ್ನಡಿಗೆ ಎನ್ನಯ ನಮನವಯ್ಯ. ನಾದ ಬ್ರಹ್ಮ ನಿನ್ನ ನಾಮ ಪಾಡಿನ ಧನ್ಯನಯ್ಯ.
ಈ ದೇವಸ್ಥಾನದ ಒಂದು ಮಹತ್ವದ ಆಚರಣೆ ಎಂದರೆ ಅರ್ಧ ಕತ್ತರಿಸಿದ ನಿಂಬೆಹಣ್ಣಿನ ಸಿಪ್ಪೆಯಲ್ಲಿ ಎಣ್ಣೆಯ ದೀಪಗಳನ್ನು ಬೆಳಗುವುದು. ನಿಂಬೆಹಣ್ಣಿನ ತಿರುವುಗಳನ್ನು ತೆಗೆದು ಅದರಲ್ಲಿ ಸಾಮಾನ್ಯ ದೀಪದಂತೆ ಎಣ್ಣೆ ಮತ್ತು ಬತ್ತಿಯನ್ನಿಟ್ಟು ದೀಪಗಳನ್ನು ಬೆಳಗಲಾಗುತ್ತದೆ. ಶ್ರದ್ಧಾ ಭಕ್ತಿಯಿಂದ ದೀಪಗಳನ್ನು ಬೆಳಗುವುದರಿಂದ ದೇವಿಯು ನಮ್ಮ ಇಷ್ಟಾರ್ಥಗಳನ್ನು ಸಿದ್ಧಿ ಮಾಡುತ್ತಾಳೆ ಎಂಬುದು ಭಕ್ತರ ಬಲವಾದ ನಂಬಿಕೆ ಇದೆ. ಈ ದೇವಸ್ಥಾನವು ವಾರದ ಎಲ್ಲ ದಿನಗಳಲ್ಲೂ ತೆರೆದಿರುತ್ತದೆ. ಆದರೆ ವಿಶೇಷ ಪೂಜೆಗಳು ಮಂಗಳವಾರ, ಶುಕ್ರವಾರ ಮತ್ತು ಭಾನುವಾರದಂದು ನಡೆಯುತ್ತವೆ. ಆದ್ದರಿಂದ ಮಂಗಳವಾರ, ಶುಕ್ರವಾರ ಮತ್ತು ಭಾನುವಾರದಂದು ಹೆಚ್ಚಿನ ಸಂಖ್ಯೆಯ ಭಕ್ತರು ದೇವಾಲಯಕ್ಕೆ ಭೇಟಿ ನೀಡುತ್ತಾರೆ.
ಕಾಲಂದುಗೆ ಕಿರುಗೆಜ್ಜೆ ಧಿಮ್ ಧಿಮಿ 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 ಕೆನುತ ಪೊಂಗೊಳಲ ನೂದುತ ಬಾರಯ್ಯ, ಪೊಂಗೊಳಲ ನೂದುತ ಬಾರಯ್ಯ, ಪೊಂಗೊಳಲ ನೂದುತ ಬಾರಯ್ಯ, ಬಾರೋ ಕೃಷ್ಣಯ್ಯ.
ಈ ದೇವಸ್ಥಾನದ ಇನ್ನೊಂದು ವಿಶೇಷತೆ ಏನೆಂದರೆ ಈ ಪ್ರಾರ್ಥನೆಯ ಕಲ್ಲು. ಈ ಪ್ರಾರ್ಥನೆಯ ಕಲ್ಲಿನ ಮೇಲೆ ಎರಡು ಕೈಗಳನ್ನು ಡಿಸ್ಟೆನ್ಸಿನಲ್ಲಿ ಇಟ್ಟುಕೊಂಡು ಮನಸ್ಸಿನಲ್ಲಿ ಪ್ರಾರ್ಥನೆ ಮಾಡಿದರೆ ಆ ಪ್ರಾರ್ಥನೆ ಈಡೇರುವುದಾದರೆ ಎರಡೂ ಕೈಗಳು ಜೋಡಣೆಯಾಗುತ್ತವೆ.
ನಿಸ್ಸಂದಿಯಾಗಿ ನಿವೇದಿಸುವೆ ನಿನ್ನ ಚರಣದಲ್ಲಿ. ನಿನ ಸೇವೆಗೈಯುತ ಅನವರತ ನಾ ಪಾಡುವೆ ಎಂದೆಂದು. ನಮನವಿದೋ ಕರುಣಾಮಯ ಶಿವ ಕರುಣಾಮಯ. ನಮನವಿದೋ ಕರುಣಾಮಯ ಶಿವ ಕರುಣಾಮಯ. ನಮನವಿದೋ ಕರುಣಾಮಯ ಶಿವ ಕರುಣಾಮಯ. ಹೇ ನೀಲಕಂಠ ನಿನ್ನಡಿಗೆ ಎನ್ನಯ ನಮನವಯ್ಯ. ನಾದ ಬ್ರಹ್ಮನಿನ ನಾಮ ಪಾಡಿನ ಧನ್ಯನಯ್ಯ. ನೀಲಕಂಠನೇ ಹೇ ಶಿವನೇ, ನೀಲಕಂಠನೇ ಹೇ ಶಿವನೇ.
ಬೆಂಗಳೂರಿನಲ್ಲಿ ಬನಶಂಕರಿ ದೇವಿಯ ದೇವಸ್ಥಾನ ನಿರ್ಮಾಣವಾಗಿದ್ದು ಸಾವಿರದ ಒಂಬೈನೂರ ಹದಿನೈದರಿಂದ. ಬನಶಂಕರಿ ದೇವಿಯ ಕಟ್ಟ ಭಕ್ತರಾದಂಥ ಸೋಮಣ್ಣ ಶೆಟ್ಟಿಯವರು ಬನಶಂಕರಿ ತಾಯಿಯ ಮೂಲವಾದಂಥ ಬದಾಮಿಯಿಂದ ವಿಗ್ರಹವನ್ನು ತೆಗೆದುಕೊಂಡು ಬಂದು ಬೆಂಗಳೂರಿನಲ್ಲಿ ಸ್ಥಾಪಿಸಿದರು. ಆವತ್ತಿನಿಂದ ಬೆಂಗಳೂರಿನಲ್ಲಿ ಬನಶಂಕರಿ ತಾಯಿಯ ದೇವಸ್ಥಾನ ನಿರ್ಮಾಣವಾಯಿತು. ಈ ತಾಯಿ ನೆಲೆಗೊಂಡಿರುವಂಥ ಏರಿಯಾವನ್ನು ತಾಯಿಯ ಹೆಸರಿನಿಂದಲೇ ಬನಶಂಕರಿ ಬಡಾವಣೆ ಎಂದು ಕರೆಯಲ್ಪಟ್ಟಿತು. ಪ್ರತಿ ವರ್ಷವೂ ಬನಶಂಕರಿ ಅಮ್ಮನವರ ಜಾತ್ರೆ ಡಿಸೆಂಬರ್ ತಿಂಗಳ ಕೊನೆಯ ವಾರ ಇಲ್ಲವೇ ಜನವರಿ ತಿಂಗಳು ಮೊದಲನೇ ವಾರದಲ್ಲಿ ವಿಜೃಂಭಣೆಯಿಂದ ನೆರವೇರುತ್ತದೆ.
ದಸರಾ ಹಬ್ಬದಲ್ಲೂ ಕೂಡ ಬನಶಂಕರಿ ದೇವಿಯ ಪೂಜೆ ವಿಧಿವಿಧಾನಗಳು ಬಹಳ ಸುಂದರವಾಗಿ ವಿಧಿವತ್ತಾಗಿಯೂ ಜರುಗುತ್ತದೆ. ನಾನು ವಿಸಿಟ್ ಮಾಡಿದ್ದು ನಿನ್ನೆ ವಿಜಯದಶಮಿ ದಿನ. ದೇವಸ್ಥಾನ ತುಂಬ ಸುಂದರವಾಗಿ ಶೃಂಗಾರಗೊಂಡಿತ್ತು, ಜನಸಾಗರವೇ ಬಂದಿತ್ತು. ಅಲ್ಲಿನ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಕಣ್ಮನ ಸೆಳೆದವು. ಮತ್ತು ಅಲ್ಲಿ ಪ್ರಸಾದ ಮಾತ್ರ ತುಂಬ ಚೆನ್ನಾಗಿತ್ತು. ಸೊ ಇದಿಷ್ಟು ಬೆಂಗಳೂರಿನಲ್ಲಿ ಇರುವಂಥ ಬನಶಂಕರಿ ದೇವಿ ಮತ್ತು ಬನಶಂಕರಿ ದೇವಸ್ಥಾನದ ಬಗ್ಗೆ ಸಂಪೂರ್ಣ ಮಾಹಿತಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ. ಮತ್ತೊಂದು ವಿಡಿಯೋದೊಂದಿಗೆ ಮುಂದೆ ಸಿಗೋಣ. ಧನ್ಯವಾದಗಳು.